ನಮಸ್ಕಾರ, Sudha's Kitchenಗೆ ಸ್ವಾಗತ. ಇವತ್ತು ನಾವು ranjaka ಮಾಡೋದು ಹೇಗೆ ಅಂತ ನೋಡೋಣ. ಈ ಚಳಿಗಾಲದಲ್ಲಿ ಈ ಹಣ್ಣಾದ ಮೆಣಸಿನ್ಕಾಯಿ ಸಿಗುತ್ತೆ. ಇವಾಗ ನೀವು ಇದನ್ನು ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಬಳಸ್ಬೋದು. ಈಗ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಮೆಂತ್ಯ ಅರ್ಧ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ, ಜೀರಿಗೆ ಕಾಲು ಟೀ. ಇವನ್ನೀಗ ಹುರ್ಕೊಳ್ಳೋಣ. ನಾನಿಲ್ಲಿ ಜೀರಿಗೆನ ಒಂದು ಕಾಲು ಟೀ ಸ್ಪೂನಷ್ಟು ತೊಗೊಂಡಿರೋದು, ಮೆಂತ್ಯನ ಅರ್ಧ ಟೀ ಸ್ಪೂನಷ್ಟು. ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ, ಘಮ್ ಅಂತ ಸುವಾಸನೆ ಬರಬೇಕು. ಮೆಂತ್ಯ ಹಾಕೋದ್ರಿಂದ ranjaka ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಚಪಾತಿ ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು. ಈ ಎಣ್ಣೆ ಹಾಕ್ಕೊಂಡು ತಿನ್ಬೋದು, ಇಲ್ಲ ಮೊಸರು ಜೊತೆಗೆ ತಿನ್ಬೋದು. ಲೋ ಫ್ಲೇಮಲ್ಲೇ ಹುರ್ಕೊಂಡಿರೋದು. ಪಟ ಪಟ ಅಂಥೇಳಿ ಮೆಂತ್ಯ ಸಿಡಿತಾ ಇದೆ. ಈಗ ತೆಕ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ಮೆಂತ್ಯ ಜೀರಿಗೆ ಪುಡಿ ಮಾಡಿ ಇಟ್ಕೊಂಡಿರೋದು. ಹಣ್ಣು ಮೆಣಸಿನ್ಕಾಯ್ದೆಲ್ಲ ತೊಟ್ಟೆಲ್ಲ ಬಿಡಿಸ್ಕೊಳ್ಳೋಣ. ಒಂದು ಕಾಲು ಕೆ ಜಿಯಷ್ಟು ಹಣ್ಣು ಮೆಣಸಿನ್ಕಾಯಿ ತೊಗೊಂಡಿರೋದು. ಇದನ್ನು ಕ್ಲೀನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿಟ್ಕೊಂಡಿರೋದು. ಮೆಣಸಿನ್ಕಾಯಲ್ಲಿ ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಇದ್ದರೆ ಬೇಗ ಹಾಳಾಗ್ಬಿಡುತ್ತೆ. ಪ್ಯಾನಿಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿರೋದು. ಪ್ಯಾನು ಬಿಸಿಯಾಗಿದೆ, ತುಂಬ ಬಿಸಿ ಮಾಡ್ಕೊಳ್ಳೋದು ಬೇಡ. ಮತ್ತಿದು ಸೀಬಾರ್ದು. ಲೋ ಫ್ಲೇಮ್ ಇಟ್ಕೊಂಡು ಈ ಹಸಿಮೆಣಸಿನ್ಕಾಯಲ್ಲಿ ಏನಾರ ನೀರಿನ ಅಂಶ ಉಳಿದಿದ್ರೆ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಫ್ಲೇಮು ಲೋ ಅಲ್ಲೇ ಇರಲಿ. ಅದು ಮೆಣಸಿನ್ಕಾಯಿ ಮೇಲೆ ಕಪ್ಪು ಕಪ್ಪದಾಗಿ ಚಿಕ್ಕೆ ಬರೋಂಗೆ ಹುರ್ಕೊಳ್ಳೋದು ಬೇಡ. ಈ ಥರ ಮಾಡೋದ್ರಿಂದ ನೀವು ಒಂದು ವರ್ಷ ಪೂರ್ತಿ ನೀವು ಇದನ್ನು ranjakaನ ಇಟ್ಕೊಂಡು ತಿನ್ಬೋದು, ಹಾಳಾಗಲ್ಲ. ಫುಲ್ಲು ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ ನಾನು. 1ರಿಂದ 2 ನಿಮಿಷ ಹುರ್ಕೊಂಡಿರೋದು. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಲಿ ಇದು. ಜಾರಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ನಾನಿಲ್ಲಿ ದಪ್ಪ ಉಪ್ಪು ಬಳಸ್ತಾ ಇದ್ದೀನಿ. ಹುರಿದು ಪುಡಿ ಮಾಡ್ಕೊಂಡಿರೋ ಮೆಂತ್ಯ ಜೀರಿಗೆ ಪುಡಿ, ಸ್ವಲ್ಪ ಇಂಗು. ನೀವಿಲ್ಲಿ ಗಟ್ಟಿ ಇಂಗಾದರೂ ಬಳಸ್ಬೋದು, ಪುಡಿ ಇಂಗಾದರೂ ಹಾಕ್ಬೋದು. 2 ನಿಂಬೆಹಣ್ಣು ರಸ ತೆಗೆದಿಟ್ಕೊಂಡಿದ್ದೀನಿ. ನಿಂಬೆಹಣ್ಣಿನ ರಸ ಹಾಕೊಳ್ಳೋ. ಇದಕ್ಕೆ ನೀರು ಹಾಕ್ಕೊಳ್ಳೋದು ಬೇಡ, ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ನುಣ್ಣಗೆ ರುಬ್ಕೊಂಡಿರೋದು. ನಿಮಗೆ ಹುಳಿ ಇನ್ನೂ ಬೇಕಾಯ್ತು ಅಂದರೆ ನೀವು ನಿಂಬೆಹಣ್ಣಿನ ರಸ ಬೇಕಾದರೆ ಇನ್ನೊಂದೆರಡು ನಿಂಬೆಹಣ್ಣಿನ ರಸ ಹಾಕ್ಕೋಬೋದು. ನಾನು ತೊಗೊಂಡಿರೋ ಮೆಣಸಿನ್ಕಾಯಿ ಖಾರ ಕಮ್ಮಿ ಇದೆ.
ಖಾರ ನೋಡಿಕೊಂಡು ನೀವು ನಿಂಬೆ ರಸ ಜಾಸ್ತಿ ಮಾಡ್ಕೋಬೋದು. ಇದಕ್ಕೊಂದೀಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಪ್ಯಾನಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯ್ದಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡಿಕೊಂಡು ಈಗ ರುಬ್ಬಿರೋದು ranjaka ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಬಿಡೋಣ. ಇದನ್ನೇನು ಮತ್ತೆ ಬಿಸಿ ಮಾಡೋದು ಬೇಡ, ಪ್ಯಾನಿನ ಕಾಯ್ದಿರುತ್ತಲ್ವ ಅದೇ ಬಿಸಿಯಲ್ಲೇ ಸಾಕು. ಇದನ್ನು ತಣ್ಣಗಾಗುವವರೆಗೂ ಇದರಲ್ಲಿ ಬಿಟ್ಬಿಡೋಣ. ranjaka ರೆಡಿಯಾಗಿದೆ. ಇದು ಪೂರ್ತಿ ತಣ್ಣಗಾದ್ಮೇಲೆ ನೀವು ಗಾಜಿನ ಭರಣಿಯಲ್ಲಿ ತುಂಬಿಟ್ಕೋಬೋದು. ಪ್ಯಾನಿಂದ ಒಂದು ಬೌಲಿಗೆ ತಕ್ಕೊಳ್ಳೋಣ. ಇದು ಪೂರ್ತಿ ತಣ್ಣಗಾಗಬೇಕು ಭರಣಿಗೆ ತುಂಬಿಡೋಕ್ಕೆ. Hannu menasinakayi karindi ರೆಡಿಯಾಗಿದೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.